ಇನ್ನು ಅಲ್ಲಿ ಇಲ್ವಾ ಅಣ್ಣ?
ನಾಲ್ಕಲ್ಲಿ ಎತ್ತಿದ್ದಂಗೆ ಘಾಟಿಗೆ ಟಾಪು ಅಲ್ಲಿ ಇಲ್ಗಿಂತನ.
ಅಲ್ಲಿ ಅಣ್ಣ ನಿಮ್ಮ ಹೆಸರಣ್ಣ?
ಮಂಜುನಾಥ್ ಅಂದ್ಬಿಟ್ಟು, ನಾಗದಾಸನಹಳ್ಳಿ,
ಅಣ್ಣ ಯಾವ ಊರಣ್ಣ? ನಾಗದಾಸನಹಳ್ಳಿ. ಯಾವ ತಾಲೂಕು ಅಣ್ಣ?
ಬೆಂಗಳೂರು ಉತ್ತರ ತಾಲೂಕು, ಯಲಹಂಕ ಹೋಬಳಿ.
ಯಲಹಂಕ ಹೋಬಳಿ. ಎಷ್ಟು ತಿಂಗಳು ಕರಗಳಣ್ಣ ಇವು?
ಸರ್ ಒಂಬತ್ತುವರೆ ಹತ್ತು.
ಒಂಬತ್ತುವರೆ ಹತ್ತು. ಕೂಟ ಮಾಡಿದ್ದೀರಣ್ಣ ಇವೆರಡೂ?
ಹ್ಞೂ ಸರ್.
ಏನು ವ್ಯಾಪಾರ ಹೇಳ್ತಾ ಇದ್ದೀರಣ್ಣ?
ಸರ್ ನಾಲ್ಕು ಲಕ್ಷ ವ್ಯಾಪಾರ ಹೇಳ್ತಿದ್ವಿ, ಮೂರುವರೆಗೆ ಕೊಟ್ಟಿದ್ದೀವಿ.
ಅವ್ರೆ ಯಾವ ಎಲ್ಲಿ ತಂದಿದ್ದಣ್ಣ ಇವೆರಡೂ?
ಒಂದು ಮಳವಳ್ಳಿದೊಂದು, ಒಂದು ಕಬ್ಬಾಳದೊಂದು.
ಕಬ್ಬಾಳ ಹತ್ರ ಅಣ್ಣ. ಯಾವ ಊರಿಗೆ ಹುಟ್ಟಿದಂತ ಗೊತ್ತಣ್ಣ?
ಇದು ಸಲಗ, ಅದು ಕರ್ನಾಟಕ ಚಲೋ.
ಹಾಂ, ಕರ್ನಾಟಕ ಚಲೋ ಮಗನ ಅಣ್ಣ ಅದು. ಓಕೆ ಅಣ್ಣ, ಬಿಡ್ತೀರಣ್ಣ ಈಗ? ಹಾಂ ಬನ್ನಿ ಅಣ್ಣ, ಬಿಡುವರ್ರಿ, ಬನ್ನಿ ಬನ್ನಿ ಅಣ್ಣ.
ಬಿಡ್ತೀನಿ ಬಿಡ್ತೀನಿ
ಮಿಸ್ಟರ್ ಜೇಮ್ಸ್ ಕನ್ನಡ ವ್ಲಾಗ್ಸ್ ಅಂತಣ್ಣ, ಕನ್ನಡ ವ್ಲಾಗ್ಸ್ ಸಬ್ಸ್ಕ್ರೈಬ್ ಮಾಡಿ ಅಣ್ಣ.
ಹಾಕ್ತೀರ ಫೋಟೋ?
ಹಾಂ ಹಾಕ್ತೀವಿ ಅಣ್ಣ ವಿಡಿಯೋ, ಸಾಯಂಕಾಲ ಹಾಕ್ಬಿಡ್ತೀವಿ ಅಣ್ಣ. ಈ ಕಡೆದು ಅದೇ ಬಣ್ಣ ಬತ್ತೈತಣ್ಣ?
ಸೇಮ್ ಬಣ್ಣ.
ಬತ್ತೈತಣ್ಣ?
ಹಾಂ, ಇದು ಹೊಸದಾಗ ಇಡ ಮಾಡಿ ಒಂದು ಇಪ್ಪತ್ತೈದು ದಿನ ಆಯಿತಾ.
ಹಾಂ ಅಣ್ಣ ಬರ್ರಿ ಅಣ್ಣ, ವಾಕಿಂಗ್ ಮಾಡಿಸ್ತಿದ್ದ ಬಿಡ್ರಿ. ಹಾಂ ಬರ್ರಿ ಅಣ್ಣ. ಅಣ್ಣ ಒಂಟಿ ಬಂದರೂ ಕೊಡ್ತೀರ ಅಣ್ಣ? ಯಾರಾನ ಕೊಡಲ್ಲ, ಕೂಟ ಬೆರೆಸಿದ್ದೀರಾ? ಓಕೆ ಸಾಕು ಬಿಟ್ರಿ ಅಣ್ಣ. ಯಾವ ತಾಲೂಕು ಅಣ್ಣ? ದೊಡ್ಡಬಳ್ಳಾಪುರ ತಾಲೂಕು. ಅಣ್ಣ ಇದು ಎಷ್ಟು ತಿಂಗಳು ಕರಗಳು ಅಣ್ಣ? ಆರು ತಿಂಗಳು ಕರಗಳು. ಅಣ್ಣ ಏನು ವ್ಯಾಪಾರ ಹೇಳ್ತಾ ಇದ್ದೀರಣ್ಣ? ಅರವತ್ತು ಸಾವಿರ. ಅಣ್ಣ ಎರಡು ಬೇರೆ ಬೇರೆ ಅಣ್ಣ ಕೂಟ ಮಾಡಿದ್ದೀರಣ್ಣ?
ಅಣ್ಣ ಇಲ್ಲ, ಒಂದು ಅವಳಿ ಜೋಡಿ
ಸಬ್ ಸಪ್ರೇಟ್ ಅಣ್ಣ? ಅವಳಿ ಜೋಡಿ, ಅವಳಿ ಜೋಡಿ. ಅಣ್ಣ ಯಾವ ಊರಿಗೆ ಹುಟ್ಟಿದಣ್ಣ ಇವು?
ಅಣ್ಣ. ಇದು ನಾವು ಒಂದು ಮದುವೆ ಹತ್ರ ಒಂದು ಹೊರಿ ಬಿಟ್ಟು
ಮಧುರೈ ಥರ.
ನಮ್ಮಂತರ ಹೆಂಗೆ ಕಾಣ್ತಾರಪ್ಪ, ಮುಂದೆ ತಿರುಗಿ ನೋಡಂಗಿಲ್ಲ.
ನಮಸ್ಕಾರ ಅಣ್ಣ.
ಅಣ್ಣ ಅಲ್ಲಿಲ್ಲ ಬಿಡೋಣ, ಕೇಳ್ರಿ ನಾವು ಹೇಳ್ತೀವಿ, ಅಲ್ಲಿಲ್ಲ ಬಿಡೋಣ, ಬಾಯಿ ಮುಚ್ಬೇಡ್ರಿ,
ಅಣ್ಣ ನಮ್ಮ
ನನ್ನ ಅಲ್ಲ ಇಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನೀವು ಹೆಸರು ಹೇಳಿ ಅಣ್ಣ.
ಹಾಂ ಕಿರಣ್ ಅಣ್ಣ, ದೇವನಹಳ್ಳಿ ಟೌನ್.
ಅಣ್ಣ ಯಾವ ಊರು ಅಣ್ಣ? ಓಕೆ ಅಣ್ಣ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ ಘಾಟಿ ಜಾತ್ರೆಗೆ?
ಅಣ್ಣ ನಾವೊಂದು ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಬರ್ತಾ ಇದ್ದೀವಿ ಅಣ್ಣ. ನಮ್ಮ ತಾ ಅಪ್ಪ ಅವರು ತಾತ ಅವರು ಸುಮಾರು ವರ್ಷದಿಂದ ಕಟ್ತಾರೆ.
ಓಕೆ ಓಕೆ ಅಣ್ಣ, ಇವಾಗ ಈ ಸತಿ ಜಾತ್ರೆಗೆ ಎಷ್ಟು ಸತಿ ಎತ್ಕೊಂಡು ಕಟ್ಟಿದ್ದೀರಣ್ಣ?
ಅಣ್ಣ ಅಜ್ಜ ಜೊತೆ ಮಾಡಿದ್ದೀವಿ ಎಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು
ಹತ್ತು. ಓಕೆ ಅಣ್ಣ, ಒಂದ್ರ ಬಗ್ಗೆ ತಿಳಿಸ್ಕೊಡ್ಬೋದಣ್ಣ ನಮಗೆ?
ಅಣ್ಣ.
ಇದ್ರ ಬಗ್ಗೆ, ಈ ಎತ್ಗಳ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಅಣ್ಣ ಅಲ್ಲಿಲ್ಲ ಇನ್ನು ನಾಲ್ಕಲ್ಲಿ ಎತ್ತಿದ್ದಂಗೆ ಘಾಟಿಗೆ ಟಾಪು ಅಲ್ಲಿ ಇಲ್ಗಿಂತನ.
ಇನ್ನು ಅಲ್ಲಿ ಇಲ್ವಾ ಅಣ್ಣ? ಅಲ್ಲಿ ಇಲ್ದ್ರಲ್ಲಿ ಟಾಪ್ ಅಣ್ಣ ಇವತ್ತಿಗೆ. ಅಣ್ಣ ನೀವು ಎಲ್ಲಿ ತೆಗ್ದಿದ್ದಣ್ಣ ಇವನ್ನ?
ಅಣ್ಣ ನಾವು ಒನ್ ಟ್ವೆಂಟಿ ಕೂಟ ಮಾಡಿದ್ದೀವಿ
ಒನ್ ಟ್ವೆಂಟಿ. ಎಲ್ಲಿ ತಂದಿದ್ದು ಅಂತ ಏನೋ ಗೊತ್ತಾ ಅಣ್ಣ?
ಅಣ್ಣ.
ಎರಡು ಎಲ್ಲೆಲ್ಲಿ ತಂದಿದ್ದು ಅಂತ ಯಾವ್ಯಾವು?
ಇದು ಒಂದು ವರ್ಷ ಆಯಿತು ಕರ ತಂದು ಆ ಕರ.
ಅಣ್ಣ
ಈ ಕರ ಮೊನ್ನೆ ರೀಸೆಂಟ್ ನಾವೇ ಕೊಟ್ಟರೆ ಕರಣ ಹೋದ ವರ್ಷ ಎಲ್ಲ ನಾವೇ ಕೊಟ್ಟಿದ್ದು, ಮತ್ತೆ ನಾವೇ.
ಅಣ್ಣ ನೀವೇ ತಂದಿದ್ದೀರಣ್ಣ. ಅಣ್ಣ ಏನು ವ್ಯಾಪಾರ ಹೇಳ್ತಾ ಇದ್ದೀರಣ್ಣ?
ಅಣ್ಣ ಎಂಟೂವರೆ ಲಕ್ಷ.
ಎಂಟು ಲಕ್ಷ ಅಣ್ಣ. ನಿಮ್ಮ ನಂಬರ್ ಹೇಳಿ ಅಣ್ಣ. ನಮ್ಮ
Eight nine five one three nine one double four three.
ಇನ್ನೂ ಎಷ್ಟು ದಿವಸ ಇರ್ತೀರಣ್ಣ ಜಾತ್ರೆಯಲ್ಲಿ?
ಅಣ್ಣ ಇವತ್ತು ತುಂಬು, ಇನ್ನು ಇಪ್ಪತ್ತಾರು ಗಂಟೆ ಇರ್ತದೆ, ಇಪ್ಪತ್ತಾರು ಗಂಟೆ ಇರ್ತದೆ.
ಇವತ್ತು ತುಂಬ ಜಾತ್ರೆ ಇಪ್ಪತ್ತಾರು. ಓಕೆ ಅಣ್ಣ, thank you ಅಣ್ಣ.
ಅಗಲ ಮಾಡ್ಬೇಕು, ಹಾಂ ಹೇಳಿ.
ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು ಅಣ್ಣ?
ನಟರಾಜು ಅಂತ ಹೇಳ್ಬಿಟ್ಟು, ಮಾದೇವ ಕೊಡಿಗೆಹಳ್ಳಿ, ದೇವನಹಳ್ಳಿ.
ಅಣ್ಣ ಯಾವ ಊರಣ್ಣ? ಯಾವ ತಾಲೂಕು ಅಣ್ಣ? ದೇವನಹಳ್ಳಿ ತಾಲೂಕು. ಓಕೆ ಅಣ್ಣ, ಘಾಟಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ ನೀವು?
ನಾವು ನಮ್ಮ ತಾತನ ಕಾಲದಿಂದ ಬರ್ತಾಯಿದ್ದೀವಿ.
ಓಕೆ ಅಣ್ಣ, ಈ ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳು ಕಟ್ಟಿದ್ದೀರಣ್ಣ?
ಎಂಟು ಜೊತೆ ಹಾಕಿದ್ದೀನಿ.
ಎಂಟು ಜೊತೆ. ಓಕೆ ಅಣ್ಣ, ಅದರಲ್ಲಿ ಇವಾಗ ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ, ಈ ಎತ್ತುಗಳ ಬಗ್ಗೆ.
ಹೇಳೋಣ.
ಅಣ್ಣ ಇವಾಗ ಎಷ್ಟು ಅದಾವ ಅಣ್ಣ ಇವು?
ಇವು ಹನ್ನೊಂದುವರೆ ಲಕ್ಷ ಹೇಳ್ತಾ ಇದ್ದೀನಿ ನಾನು.
ಹನ್ನೊಂದುವರೆ ಲಕ್ಷ. ಏನು ಏಜ್ ಅಣ್ಣ ಇವಕ್ಕೆ?
ಹತ್ತು ಹದಿನೈದು ವರ್ಷ ಆಗಿದೆ.
ಹದಿನೈದು ವರ್ಷ ಆಗೈತೆ ಅಣ್ಣ. ಈ ಥರ ಗಾತ್ರ ಈ ಥರ ಇದು ಅಣ್ಣ ನಾನು ನೋಡಲಿಲ್ಲ ಅಣ್ಣ ಈ ಜಾತ್ರೆಯಲ್ಲಿ. ಒಳ್ಳೆ ಬಿಗಿಯಾಗವ ಅಣ್ಣ. ಎರಡು ಕೂಟನ ಅಣ್ಣ?
ಹಾಂ, ಎರಡು ಕೊಟ್ಟಿದ್ದೀನಿ.
ಕೊಂಬು ಮಾಡಿಸಿರೋದ ಅಣ್ಣ ಅದು?
ಹಾಂ, ಕಮ್ಮಿ ಮಾಡ್ಕೋಬೋದು.
ಓಕೆ ಅಣ್ಣ, ಏನು ತಿಂಡಿ ಕೊಡ್ತೀರಣ್ಣ ಇವಕ್ಕೆ?
ಮಾಮೂಲಿ ಬೂಸ, ರವೆ ಬೂಸ, ಚಕ್ಕೆ ಬೂಸ, ಕಡಲೆಪುರಿ
ಓಕೆ ಅಣ್ಣ, ನೀವು ಕಾಲು ಏಟಾಗಿದ್ರು ಅಣ್ಣ, ಆದರೂ ಜಾತ್ರೆಗೆ ಬಂದು ಹಳ್ಳಿಕಾರ್ ಸೇವೆ ಮಾಡ್ತಾಯಿದ್ದೀರಣ್ಣ.
ಮಾಡಬೇಕಲ್ಲ.
ನಮ್ಮ ನಿಮ್ಮಂಥವ್ರಿಂದ ನಮಗೆ ಸ್ಫೂರ್ತಿ ಇದ್ದಂಗೆ ಅಣ್ಣ.
ಅದೇ ಅದೇ ಅದೇ
ಏನು ಹೇಳೋಕ್ಕೆ ಇಷ್ಟಪಡ್ತೀರಣ್ಣ ನಮ್ಮ ಯುವ ಯುವಕರಿಗೆ ಹಳ್ಳಿಕಾರ್ ಕಟ್ಟೋರಿಗೆ?
ಮಾಡಲಿ, ಸಂತೋಷ, ಇನ್ನೂ ಒಳ್ಳೇದಲ್ಲ. ದನ ಕಟ್ಟಿದ ಮೇಲೆ ಬೆಳೆಸ್ಬೇಕು, ಬೆಳೆಸಿ ಇದು ಮಾಡಬೇಕು. ಎಲ್ಲ ಕಳೆದ ಮೇಲೆ ಏನಾಗ್ತದೆ? ಏನೂ ಇಲ್ಲ, ಏನೂ ಸಿಕ್ಕಲ್ಲ.
ಏನು ನಿಮ್ಮ ಮಕ್ಕಳೆಲ್ಲ ಮಾಡ್ತಾವ್ರಣ್ಣ?
ಹಾಂ, ಎಲ್ಲರೂ ಮಾಡಿ
ಎಲ್ಲರಿಗೂ ಇಷ್ಟ ಐತೆ. ಓಕೆ ಅಣ್ಣ, thank you ಅಣ್ಣ.
ನೋಡ, ಹುಡುಗರೆಲ್ಲ ಅವರೇ.
ಎಲ್ಲ ನಿಮ್ಮ ಮಕ್ಕಳೇನಣ್ಣ?
ಹಾಂ, ಹೆಣ್ಮಕ್ಳು ಮತ್ತೆಲ್ಲ ಐತೆ ಹುಚ್ಚು.
ಹಾಂ ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು ಅಣ್ಣ?
ವಿನೇಶ್ ಗೌಡ, ದೇವನಹಳ್ಳಿ ಹತ್ರ ಕನ್ಮಂಗ್ಲ.
ಅಣ್ಣ ಯಾವ ಊರಣ್ಣ? ಓಕೆ ಅಣ್ಣ, ಈ ಘಾಟಿ ಜಾತ್ರೆಗೆ ನೀವು ಎಷ್ಟು ವರ್ಷ ಬರ್ತಾ ಇದ್ದೀರಣ್ಣ?
ನಾವೊಂದು ನಾಲ್ಕು ವರ್ಷದಿಂದ
ಈ ಸತಿ ಜಾತ್ರೆಗೆ ಎಷ್ಟು ಜೊತೆ ಎತ್ತು ಕಟ್ಟಿದ್ದೀರಣ್ಣ?
ಒಂದು ಜೊತೆ
ಒಂದು ಜೊತೆ ಅಣ್ಣ. ಇವಣ್ಣ ಏನು ಏಜ್ ಅಣ್ಣ ಇವಕ್ಕೆ?
ಅಲ್ಲಿ ಅಲ್ಲಲ್ಲಿ ಹಿಂಗೆ ಕರುಗಳು
ಹಾಲಲ್ಲೂ ಕರುಗಳು ಅಣ್ಣ. ಅಣ್ಣ ಎರಡು ಎಲ್ಲಿ ತಂದಿದ್ದಣ್ಣ?
ಮಾಗಡಿ ಜಾತ್ರೆಯಲ್ಲಿ ಅಲ್ಲಿಂದ ಹೊಸಕೋಟೆಗೆ ಹೋಗಿದ್ವು.
ಅಣ್ಣ
ಅಲ್ಲಿ ನಮ್ಮ ಅಲ್ಲಿಂದ ಇಡ್ಕೊಂಡು
ಅಣ್ಣ ಸಬ್ ಸಪ್ರೇಟ್ ತಂದಿದ್ದೀರಣ್ಣ ನೀವು?
ಇಲ್ಲ ಇಲ್ಲ, ಕೂಟದ ಮೇಲೆ
ಕೂಟದ ಮೇಲೆ ಹಿಡ್ಕೊಂಬಂದ್ರಣ್ಣ. ಕೂಟ ಬೆರ್ತದಣ್ಣ ಚೆನ್ನಾಗಿ?
ಸಾಕು, ಇವತ್ತಿಗೆ ಸಾಕು, ನಡೀತದೆ.
ಸಾಕಣ್ಣ,
ಇನ್ನೊಂದು ಈ ಈ ಸರಿ ಜಾತ್ರೆಗಳೆಲ್ಲ ಮಾಡ್ತಾರೆ ಮಾಡ್ತಾರೆ.
ಮಾಡ್ತೇವೆ ಅಣ್ಣ. ಓಕೆ ಅಣ್ಣ, ಈ ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ. ಮಕ ರೇಖೆಲ್ಲ ಚೆನ್ನಾಗಿ, ಮಕ ಎಲ್ಲ ಹೆಂಗೈತಣ್ಣ?
ಚೆನ್ನಾಗಿ ಕ್ವಾಲಿಟೀಸ್ ಚೆನ್ನಾಗೈತೆ ಕರುದು.
ಹಾಂ
ಒಳ್ಳೆ ಫಿನಿಶಿಂಗ್ ಐತೆ.
ಅಣ್ಣ.
ಇವತ್ತು ಹಾಲಲ್ಲಿನ ಕರುಗಳಲ್ಲಿ ಇಡೀ ನಮ್ಮ ಘಾಟಿ ಜಾತ್ರೆಗೆ ಇವೇ ಹೆಚ್ಚು.
ಹಾಲಲ್ಲಿ ಅಣ್ಣ.
ಹ್ಞೂ, ಹಾಲಲ್ಲಿ.
ಕೇಳ ಮಕ್ ಮಕ ರೇಕು ಕೊಂಬು ಎಲ್ಲ ಅಣ್ಣ ಸ ಚೆನ್ನಾಗೈತೆ ಅಣ್ಣ. ಏನು ವ್ಯಾಪಾರ ಹೇಳ್ತಾ ಇದ್ದೀರಣ್ಣ?
ನಾವು ಆರೂವರೆ ಲಕ್ಷ ವ್ಯಾಪಾರ.
ಆರೂವರೆ ಲಕ್ಷ ಹೇಳ್ತಾ ಇದ್ದೀರಣ್ಣ. ನೀವೇನು ತಿಂಡಿಲಿ ಮೇಂಟೈನ್ ಮಾಡ್ತಾ ಇದ್ದೀರಣ್ಣ?
ಅವು ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು,
ಹೌದು
ಜೋಳದ ನುಚ್ಚು, ಕಡಲೆಪುರಿ ಎಲ್ಲ ಕೊಟ್ಟು ಮೇಂಟೈನ್ ಮಾಡಿ.
ಅಣ್ಣ. ಈಗ ಹಳ್ಳಿಕಾರು ಬೆಳೆಯೋ ಏನಪ್ಪ ಇದು ಲಾಭ ಐತಣ್ಣ ಹಳ್ಳಿಕಾರಲ್ಲಿ ಸಾಕೋದ್ರಲ್ಲಿ?
ಇದೆ, ಲಾಭ ಇದೆ.
ಲಾಭ ಐತೆ ಅಣ್ಣ. ಯಾರಪ್ಪ ಹೇಳಿ ಬಿಡಿ ಅಲ್ಲ ಕಣ ನಾವು.
ನೀವೇ ಯಾರು ಅಂತ.